ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ಕರೆಸಿಕೊಳ್ಳುವ ರಾಯರ ಆರಾಧನೆ ಇವತ್ತಿನಿಂದ ಪ್ರಾರಂಭ ಆಗತ್ತೆ. ನಾನು ಅದಕ್ಕೋಸ್ಕರ ಮನೆಯಲ್ಲೇ ರಾಯರ ಆರಾಧನೆ ಮೂರು ದಿನಗಳ ಕಾಲ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ. ನಾನು ಭಾಳ ಸರಳವಾಗಿ ಈ ಪೂಜೆಯನ್ನು ಮನೆಯಲ್ಲಿ ಮಾಡ್ತೀನಿ. ರಾಯರ ಫೋಟೋ ಮತ್ತು ಬೃಂದಾವನ ಮತ್ತು ಒಂದು ಗಣೇಶನ ಮೂರ್ತಿ ಜೊತೆ ನಾನು ಇಟ್ಕೊಂಡು ಮೂರು ದಿನಗಳ ಕಾಲ ಪೂಜೆ ಮಾಡ್ತೀನಿ. ರಾಯರಿಗೆ ಗಂಧ ಅರ್ಪಿಸ್ತಾ ಇದ್ದೀನಿ. ರಾಯರಿಗೆ ಗಂಧ ಅರ್ಪಿಸಲೇಬೇಕು. ಮತ್ತು ಅರಿಶಿನ ಕುಂಕುಮ ಎಲ್ಲ ಇಡೋದು ಬೇಡ. ಯತಿಗಳಿಗೆ ಅರಿಶಿನ ಕುಂಕುಮ ಇಡಬಾರ್ದು. ಬೃಂದಾವನಗೆ ತುಳಸಿ ಮಾತೆಗೆ ಮಾತ್ರ ಅರಿಶಿನ ಕುಂಕುಮ ಮತ್ತು ದೀಪಲಕ್ಷ್ಮಿಗೆ ಅರಿಶಿನ ಕುಂಕುಮ ಹಾಕ್ಕೊಳ್ತಾ ಇದ್ದೀನಿ ನಾನು ಇಲ್ಲಿ. ನಂತರದಲ್ಲಿ ನಾನು ಗರಿಕೆಯನ್ನು ಇಡ್ತಾ ಇದ್ದೀನಿ ಗಣೇಶನಿಗೆ. ತುಳಸಿ ಹಾರನ ರಾಯರ ಫೋಟೋಕ್ಕೆ ತುಳಸಿ ಹಾರ ಹಾಕ್ತಾಯಿದ್ದೀನಿ. ಮತ್ತು ಯಾ ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ ಮೂರು ದಿನಗಳ ಆರಾಧನೆಯನ್ನು. ಯಾರಿಗಾದರೂ ಅನುಕೂಲತೆ ಇದ್ದರೆ ಮತ್ತು ದೇವಸ್ಥಾನಕ್ಕೆ ರಾಯರ ಬೃಂದಾವನಕ್ಕೆ ಹೋಗ್ಬಿಟ್ಟು ನೀವು ಪ್ರದಕ್ಷಿಣೆ ಹಾಕ್ಬಿಟ್ಟು ಬರ್ತೀನಿ ಅಂತ ಹೇಳು ಹೇಳು ಹೇಳಿ ಅನಿಸಿದರೆ ನಿಮಗೆ ಅಲ್ಲಿ ಕೂಡ ಹೋಗ್ಬಿಟ್ಟು ಮೂರು ದಿನಗಳ ಕಾಲ ನೀವು ಆ ದೇವಸ್ಥಾನದ ಆರಾಧನೆ ಕೂಡ ಅಟೆಂಡ್ ಮಾಡಿ ಬರಬಹುದು. ನಾನಿಲ್ಲಿ ಪೂರ್ಣ ಫಲ ಮತ್ತು ಅಕ್ಷತೆ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಹಳದಿ ಅಕ್ಷತೆ ಇಡ್ತಾ ಇದ್ದೀನಿ. ಈ ಹಳದಿ ಅಕ್ಷತೆ ಬಗ್ಗೆ ನಾನು ಮತ್ತೊಂದು ಸಾರಿ ಹೇಳ್ತೀನಿ. ಅಲ್ಲಿ ಹೊನ್ನಾಳಿ ಹತ್ತಿರ ದ್ವಿತೀಯ ಮಂತ್ರಾಲಯ ಅಂತ ಇದೆ, ತುಂಗಭದ್ರಾ ನದಿಯ ತೀರದಲ್ಲಿ. ಅಲ್ಲಿ ಹಳದಿ ಅಕ್ಷತೆ ತುಂಬ ವಿಶೇಷ. ಹಾಗಾಗಿ ನಾನು ಅಲ್ಲಿ ಯಾವಾಗಲೂ ಹೋಗ್ತಾ ಇರ್ತೀನಿ. ಹಾಗಾಗಿ ನಾನು ರಾಯರಿಗೆ ಹಳದಿ ಅಕ್ಷತೆ ಮಾಡಿಬಿಟ್ಟು ಅರ್ಪಿಸ್ತಾ ಇದ್ದೀನಿ ಇವತ್ತಿನ ದಿನ. ಇವತ್ತು ಪಾಡ್ಯದ ದಿನ ಪೂರ್ವಾರಾಧನೆ, ನಾಳೆ ಬಿದಿಗೆ ದಿನ ಮಧ್ಯಾರಾಧನೆ, ನಾಡಿದ್ದು ತದಿಗೆ, ಅವತ್ತಿನ ದಿನ ಉತ್ತರ ಆರಾಧನೆ. ನಾನು ಬೆಳಗ್ಗೆ ಸಂಜೆ ಎರಡು ಟೈಮು ರಾಯರಿಗೆ ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತೀನಿ. ಮೂರು ದಿನಗಳು ಕೂಡ ಈ ಹೂವನ್ನು ಬದಲಾಯಿಸ್ಬಿಟ್ಟು ಮತ್ತು ಹೂವು ಎಲ್ಲ ಇಟ್ಬಿಟ್ಟು ಅಲಂಕಾರ ಮಾಡಿ ಪೂಜೆ ಮಾಡ್ಕೊಳ್ತೀನಿ ಮನೆಯಲ್ಲಿನೇ. ಎರಡು ಸಾರಿ ನೈವೇದ್ಯ ಇಡಬೇಕು ಅಂತ ಹೇಳ್ತಾರೆ, ಹಾಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಎಲ್ಲರಿಗೂ ಆ ಗುರುರಾಯರು ಆರೋಗ್ಯ ಆಯುಷ್ಯ ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತಾ ನನ್ನ ನನ್ನ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನೀವೆಲ್ಲರೂ ಹೇಗೆ ರಾಯರ ಆರಾಧನೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. Thank you.